ಸುಮಾರು ಮೂರು ದಶಕಗಳಿಗೂ ಹೆಚ್ಚು ಕಾಲ ಜಿಲ್ಲೆಯ ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿದ್ದ ಹಿರಿಯ ಪತ್ರಕರ್ತ ಹಾಗೂ ಹಾಸನವಾಣಿ ಪತ್ರಿಕೆ ಸಂಪಾದಕಿ, ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದ ಲೀಲಾವತಿ ಅವರ ಪುತ್ರ ಹಾಸನವಾಣಿ ವ್ಯವಸ್ಥಾಪಕ ಸಂಪಾದಕ ಎಬಿ ಮುರಳಿ ಅವರು ಬಹು ಅಂಗಾಂಗ ವೈಫಲ್ಯದಿಂದ ಇಂದು ಮುಂಜಾನೆ ಕೊನೆಯುಸಿರೆಳೆದರು. ಅನಾರೋಗ್ಯದ ಹಿನ್ನೆಲೆ ಸೋಮವಾರ ಸಂಜೆ ಅವರನ್ನ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಶುಗರ್ ಅತಿಯಾದ ಕೂಡಲೇ ಬಹು ಅಂಗಾಂಗ ವೈಫಲ್ಯದಿಂದ ಚಿಕಿತ್ಸೆ ಫಲಕಾರಿಯಾಗದೆ ಮುಂಜಾನೆ ಮೃತಪಟ್ಟರು. ಮೃತರು ತಾಯಿ ಲೀಲಾವತಿ, ಪತ್ನಿ ಮಗಳು ಕೀರ್ತನ, ಸಹೋದರ ಮಧು ಸೇರಿದಂತೆ ಅಪಾರ ಬಂಧು ಬಳಗ ಅಗಲಿದ್ದಾರೆ. ಮುರಳಿಯವರು ಯಾರೊಂದಿಗೂ ದ್ವೇಷ ಕಟ್ಟಿಕೊಂಡವರಲ್ಲ, ಸ್ನೇಹ ಜೀವಿಯಾಗಿದ್ದ ಎಲ್ಲರನ್ನ ಪ್ರೀತಿಯಿಂದ ಬ್ರದರ್ ಎಂದೇ ಕರೆಯುತ್ತಿದ್ದರು. ವೈದ್ಯರು, ಅಧಿಕಾರಿಗಳು ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಅಪಾರ ಸ್ನೇಹಿತ ವರ್ಗವನ್ನ ಸಂಪಾದನೆ ಮಾಡಿದ್ದರು. ಹೀಗಾಗಿ ಮುರಳಿಯವರ ಹಠಾತ್ ನಿಧನ ಸುದ್ದಿ ತಿಳಿಯುತ್ತಿದ್ದಂತೆ ಹಿರಿಯ ಹಾಗೂ ಕಿರಿಯ ಪತ್ರಕರ್ತರು, ವಿವಿಧ ಪಕ್ಷಗಳ ರಾಜಕೀಯ ಮುಖಂಡರು ಮೃತರ ಮನೆಗೆ ದೌಡಾಯಿಸಿ ಅಂತಿಮ ನಮನ ಸಲ್ಲಿಸಿದರು. ಈ ವೇಳೆ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಹಿರಿಯರ ಸಮಕ್ಷಮದಲ್ಲಿ ಎರಡು ನಿಮಿಷ ಮೌನ ಆಚರಿಸಲಾಯಿತು. ಇದಕ್ಕೂ ಮುನ್ನ ಪತ್ರಕರ್ತರ ಸಂಘದ ಆವರಣದಲ್ಲಿ ಶ್ರದ್ಧಾಂಜಲಿ ಸಭೆ ನಡೆಸಲಾಯಿತು.
ಮುರಳಿಯವರ ಆತ್ಮಕ್ಕೆ ಶಾಂತಿಯನ್ನು ಕೋರಲಿಕ್ಕೆ ಸೇರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳೇ, ಇಂದು ನಮ್ಮನ್ನು ಅಗಲಿದ ಮುರಳಿಯವರು ಸದಾ ಲವಲವಿಕೆಯಿಂದ ಎಲ್ಲರೊಟ್ಟಿಗೆ ಸ್ನೇಹಮಯಿಯಾಗಿದ್ದರು.
ಹಲೋ, ಹೌದು ಹೇಳಿ.
ಅವರ ಒಂದು ಸಾವು ನಮಗೆ ತುಂಬಲಾರದ ಒಂದು ನಷ್ಟವನ್ನು ಉಂಟು ಮಾಡಿದೆ.
ಇನ್ನೊಂದು ಇನ್ನೊಂದು ಅರ್ಧ ಗಂಟೆಲಿ ಬರ್ತೀನಿ.
ಭಗವಂತ ಅವರ ತಾಯಿ ಮತ್ತು ಅವರ ಕುಟುಂಬಕ್ಕೆ ಶಕ್ತಿಯನ್ನು ಭರಿಸುವಂತಹ ಒಂದು ಇದನ್ನು ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ.
ನಾನು ಟೌನಲ್ಲಿ ಹಾಸ್ಪಿಟ್ಲಲ್ಲಿದ್ದೀನಿ. ಈಗ ಹಾಂ, ಆಯಿತು, ಆಯ್ತು ಆಯ್ತು ಆಯಿತು. ಹ್ಞೂ.
ಅತಿಕ್ ಪತ್ರಕರ್ತರ ಸಂಘಟನೆ ಒಳಗಡೆ ಭಾಳ ವರ್ಷಗಳ ಕಾಲ ಜೊತೆಗೆ ಇದ್ದವನು, ಎಲ್ಲರ ಜೊತೆಗೆ ಒಡನಾಡಿ, ಹೆಚ್ಚಾಗಿ ರವಿ ನಾಕಲ್ಗೂಡವರ ಜೊತೆಗೆ ಅವನು ಹೆಚ್ಚು ಒಡನಾಟ ಇಟ್ಕೊಂಡವನು. ಅವ್ರದ್ದೊಂದು ತಂಡ, ಎಲ್ಲಾದರೂ ಹೋಗಬೇಕಾದ್ರೆ ಪ್ರವಾಸ ಇರ್ಬೋದು, ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಜೊತೆಲಿ ಕರ್ಕೊಂಡು ಹೋಗ್ತಿದ್ದವನು. ಕುಮಾರ ಮತ್ತು ನಟರಾಜ ಅವರಿಬ್ಬರು ಟೇಬಲ್ ಮ್ಯಾಟ್ಸ್ ಇಲ್ಲಿ ರಾತ್ರಿ ಯಾರಿಲ್ಲ ಅಂದರೆ ಅವ್ರು ಮೂರು ಜನ ಇದ್ದೇ ಇರ್ತಾರೆ. ಒಂದೊಂದು ಗ್ಲಾಸ್ ಕೂಡ ಇಟ್ಕೊಂಡಿದ್ದಾನೆ ಇಲ್ಲಿ ಹಿಂದೆ ಮುರಳಿ ಬಂದ್ಮಂಡಾಗ ಅದೇ ಗ್ಲಾಸಲ್ಲಿ ಅವನು ಕುಡಿತಾ ಇದ್ದು ಯಾವಾಗಲೂ.
ಬಹುಶಃ ಅವರಿಲ್ಲ ಅಂದರೆ ಅದು ನಂಬಕ್ಕೆ ಅಸಾಧ್ಯ.
ನಮಸ್ತೆ ಹೇಳಿ ಸರ್.
ಕೆಲವೊಂದು ನಾವುಗಳು ನಮ್ಮ ನಮ್ಮ ನಮ್ಮಲ್ಲೇ ನಾವು ಒಂದು ಕೆಲವೊಂದು ಲೋಪಗಳನ್ನು ಅಳವಡಿಸ್ಕೊಂಡು ನಾವೇ ಸಫರ್ ಪಡ್ತೀವಿ.
ಹೌದು ಹೌದು ಸರ್,
ಅದಕ್ಕೆ ಮುರಳಿನೇ ಕಾರಣ. ಫಸ್ಟು ಹಾರ್ಟ್ ಅಟ್ಯಾಕ್ ಆದಾಗ ಸುಮಾರು ಸಲ ಡಾಕ್ಟ್ರು ಭಾಳ ಅಡ್ವೈಸ್ ಮಾಡಿದ್ರು ಬೇಡ ಅಂಥೇಳಿ.
ನಿಮಗೆ ಮಾತಾಡಿಸ್ತೀನಿ ಸರ್, ಇವಾಗಲೇ ಫೋನ್ ಮಾಡ್ತಾರೆ, ಈಗಲೇ ಮಾಡ್ತಾರೆ.
ಬಹುಶಃ ನನ್ನ ಅಂದಾಜು ಮಲ್ಟಿ ಆರ್ಗನ್ ಫೇಲ್ಯೂರ್ ಅಂದರೆ ಸಾವು ಕಾರಣ ಏನು ಅಂತಲೂ ಸರಿಯಾಗಿ ಈ ಪ್ರಸಂಗ ಕೇಳ್ತಾ ಇಲ್ಲ.
ಈಗಲೇ ಮಾ ಈಗಲೇ ಮಾಡಿ ಈಗಲೇ ಈಗಲೇ ಮಾಡಿ ಸರ್, ಈಗಲೇ ಮಾಡಿ ಈಗಲೇ ಮಾಡಿ.
ನನಗೂ ವಿಷಯ ತಡವಾಗಿ ಆಯಿತು. ಮಂಜಣ್ಣ ಫೋನ್ ಮಾಡಿದ್ರಿ ಹೀಗೆ ಅಂತ, ನಾನು ಯಾವುದೋ ಊರಿಗೆ ಹೊರಟಿದ್ದವನು.
ಅವರು ದುರದೃಷ್ಟವಶಾತ್ ತೀರೋಗಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರ ಮಗಳು ಕೀರ್ತನ ಅಮೇರಿಕಕ್ಕೆ ಹೊರಡೋಕ್ಕೆ ರೆಡಿ ಆಗ್ತಿದ್ದಂಥ ಸಂದರ್ಭದಲ್ಲಿ ಈ ರೀತಿ ಆಗಿದೆ. ಆ ಒಬ್ಬ ತಂದೆಯಾಗಿ ಮಕ್ಕಳು ಅಂತ ಉನ್ನತ ಸ್ಥಾನಕ್ಕೆ ಹೋಗೋದನ್ನು ನೋಡೋದಕ್ಕಿಂತ ಸಂತೋಷದ ವಿಷಯ ಯಾವುದೂ ಇರಲ್ಲ. ಅಂಥ ಸಂದರ್ಭದಲ್ಲಿ ಅವರಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಮುರಳಿ ಅಣ್ಣನ.
ನಾವು ನೋಡಿದ್ದೇವೆ. ಲೀಲಾವತಿಯವ್ರ ಜೊತೆ ಸೇರಿಕೊಂಡು
ಇಲ್ಲ ಬನ್ನಿ ಸಜ್ಜನ.
ಅವ್ರ ಜೊತೆ ಒಂದು ಒಡನಾಟ ಇಟ್ಕೊಂಡು ಪಾಪ ಅವರೇನೋ ಈ ವಯಸ್ಸಲ್ಲಿ ಅವ್ರಿಗೆ ಒಂಥರ ಅವರ ಯಜಮಾನ್ರು ಸಹ ಈಗ ಇದರಲ್ಲಿ ಒಂದು ಐದು ಹತ್ತು ವರ್ಷದ ಹಿಂದೆನೋ ಈಗ ಮಗನೂ ಹೋಗ್ಬಿಟ್ಟು ಅವ್ರಿಗೆ ಸ್ವಲ್ಪ.
ಕೂತ್ಕೊಂಡು ಸಮಾಧಾನ ಆಗಿಲ್ಲ. ಇಂಟ್ರೆಸ್ಟ್ ಇಲ್ಲ.
ಎಲ್ಲರೊಂದಿಗೂ ಒಡನಾಟ ಇಟ್ಟಿದ್ದಂಥ ಮುರಳಿಯವರು ಇವತ್ತು ನಮ್ಮ ಜೊತೆ ಇಲ್ಲ. ಅವನನ್ನು ತುಂಬ ಬಾಲ್ಯದಿಂದಲೂ ನೋಡಿರೋನು ನಾನು. ಯಾಕೆಂದರೆ ಎಂಬತ್ನಾಲ್ಕರಿಂದ ಅವರ ಅಮ್ಮ ಎಲ್ಲ ಪರಿಚಯ ಇದ್ದವರೆ. ಅವಾಗಲಿಂದಲೂ ಜೊತೆಯಲ್ಲೇ ನೋಡ್ತಿದ್ದವನು. ತುಂಬ ಅಣ್ಣ ಅಂದ್ಕೊಂಡು ತುಂಬ ಪ್ರೀತಿಯಿಂದ ಕಾಣೋನು. ಕಷ್ಟದಲ್ಲಿ ಎಲ್ಲರಿಗೂ ಒಬ್ಬ ಸ್ನೇಹಜೀವಿ ಅಂತಂದರೆ ಅವನಂಥ.
ಸಂಪಾದಕಿ, ಹಾಸನದ ಏಕೈಕ ಮಹಿಳಾ ಸಂಪಾದಕಿ ಲೀಲಾವತಿ ಅಮ್ಮನವರ ಪುತ್ರ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿರ್ತಕ್ಕಂಥದ್ದು ನನಗೆ ಬಹಳ ನೋವಿನ ಸಂಗತಿ. ಬಹುಶಃ ನಮ್ಮ ಜರ್ನಲಿಸಮ್ ಮತ್ತು ನಾವೆಲ್ಲ ಜರ್ನಲಿಸ್ಟ್ಗಳ ಪೈಕಿ ತುಂಬ ಗಟ್ಟಿಯಾಗಿ ಮಾತಾಡ್ತಿದ್ದಂತಹ ಮತ್ತು ಬದುಕು ಬಂದಂತೆ ಅನುಭವಿಸಿದಂತಹ ಒಬ್ಬ ಪತ್ರಕರ್ತ ಆತ.
ಜವಾಬ್ದಾರಿ ಹೊರಬೇಕಾದಂಥ ಸಮಯದಲ್ಲಿ ಜವಾಬ್ದಾರಿನೆಲ್ಲ ಅವ್ರ ತಾಯಿ ಮೇಲೆ ಹಾಕಿಬಿಟ್ಟು ಅವನಿವತ್ತು ನಮ್ಮಿಂದೆಲ್ಲ ದೂರ ಆಗಿದ್ದಾನೆ. ಆದರೆ ಮುರಳಿಯಿಂದ ನಾವು ಕಲಿಬೇಕಾದಂಥ ವಿಚಾರಗಳು, ಯುವಕರೆಲ್ಲ ಇದ್ದೀರಿ, ನೀವೆಲ್ಲ ಕಲಿಬೇಕಾಗಿರೋದನ್ನು ಏನಂದರೆ, ಯಾವುದೇ ನಾವು ಕೆಟ್ಟ ಚಟಗಳನ್ನು ಮೈಗೂಡಿಸ್ಕೊಂಡ್ರೆ ನಾವು ಹೋಗೋದಲ್ದಲೆ ನಮ್ಮನ್ನ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ದಲೆ ಸಂಸಾರದಲ್ಲಿರತಕ್ಕಂಥ ಎಲ್ಲರೂ, ಈಗ ಅವನು ಹೋಗಿರೋದು ಒಬ್ಬ ಮಾತ್ರ ಅಲ್ಲ, ಅವನಲ್ಲಿರತಕ್ಕಂಥ ಅವನ ಮಗಳ ಇರ್ಬೋದು, ಹೆಂಡತಿ ಇರ್ಬೋದು, ತಾಯಿ ಇರ್ಬೋದು, ಅವರ ನೋವಿನ ನಿಜವಾಗಿ ನಾವು ಸಹಿಸ.
ಈ ವೇಳೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿವಿ ಶಿವಾನಂದ ತಗಡೂರು, ಜನಮಿತ್ರ ಪತ್ರಿಕೆ ಪ್ರಧಾನ ಸಂಪಾದಕ ಹಾಗೂ ಕೆಡಬ್ಲ್ಯೂಜೆ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ಬಿ ಮದನಗೌಡ, ವಿಶೇಷ ಆಹ್ವಾನಿತರಾದ ರವಿ ನಾಕಲಗೂಡು, ಸಂಘದ ಮಾಜಿ ಅಧ್ಯಕ್ಷರಾದ K R Manjunath, S R Prasannakumar, B R Udaykumar, ಮಾಜಿ ಅಧ್ಯಕ್ಷ ಬಾಳುಗೋಪಾಲ್, ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಬಿಸಿ, ಉಪಾಧ್ಯಕ್ಷರಾದ ಮೋಹನ್ ಕುಮಾರ್ ಎಚ್ಡಿ, ಕೆಎಂ ಹರೀಶ್, ಕಾರ್ಯದರ್ಶಿ ನಟರಾಜ್ ಸಂತೋಷ್ ಕುಮಾರ್, ವಿವಿಸಿ ವಾಹಿನಿಯ ಮುಖ್ಯಸ್ಥರಾದ ಜಗದೀಶ್ ಚೌಡವಳ್ಳಿ ಸೇರಿದಂತೆ ಮೊದಲಾದವರು ಮಾತನಾಡಿ ಮುರಳಿಯವರ ವ್ಯಕ್ತಿತ್ವವನ್ನ ಸ್ಮರಿಸಿ ಗುಣಗಾನ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಕೋರಿದರು.